ಇನ್ನು ನಿಮ್ಮ ಕನಸು ನನಸಾಗಬೇಕು ಅಂತಂದರೆ, ಅಂದುಕೊಂಡಿದ್ದನ್ನು ಸಾಧಿಸಬೇಕು ಅಂತಂದರೆ ಈ ಒಂದು ಶುಭ ಮುಹೂರ್ತದಲ್ಲಿ ಈ ರೀತಿ ಸಂಕಲ್ಪವನ್ನು ಮಾಡಿ. ಇನ್ನು ಅನೇಕ ರೀತಿಯಂಥ ಅದ್ಭುತವಂತ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಹೇಷ್ಟು ಪತ್ನಿ ಚಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇನ್ನು ಇದೇ ತಿಂಗಳು ಆನ್ಲೈನ್ ಕ್ಲಾಸ್ ಇದೆ. ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವೆಲ್ಲರೂ ಕೂಡ ನೀವು ಜಾಯ್ನ್ ಆಗಿ. ಏನು ಅಂತಂದರೆ, ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ವಿಶೇಷವಾಗಿ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಅಂತ, ನಿಮ್ದು ಯಾವುದೇ ರೀತಿಯ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ನಿಮ್ಮ ಜೊತೆಲಿರೋ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅವನು ಕಿತ್ತು ಬಿಸಾಕ್ಬಿಡ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ಟೆಕ್ನಿಕಲನ್ನು ಹೇಳ್ಕೊಡ್ತೇನೆ. ಯಾರೇ ಮಾಟ ಮಂತ್ರ ವಾಮಾಚಾರ ಮಾಡಿತ್ತು ಅಂತಂದಾಗಿರ್ಬೋದು, ಅದು ನೀವೇ ದೃಷ್ಟಿದೋಷ ಆಗಿರ್ಬೋದು. ದೃಷ್ಟಿದೋಷನ ತೆಗೆಯೋದಕ್ಕೆ ಒಂದು 10 ಥರ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೀವು ಈ ಒಂದು ಕ್ಲಾಸನ್ನು, ಆನ್ಲೈನ್ ಕ್ಲಾಸ್ ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ಬೋದು, ಗೊತ್ತಲ್ಲ. ಇದೇ ತಿಂಗಳ ಕೊನೆಯ ಭಾಗದಲ್ಲಿ, ಅಂದರೆ ಕೊನೆಯ ಇದರಲ್ಲಿ ಒಂದು 26, 27ನೇ ತಾರೀಕಲ್ಲಿ ಈ ಒಂದು ಕ್ಲಾಸ್ ಇದೆ, ಆನ್ಲೈನ್ ಕ್ಲಾಸು. ಮನೆಯಲ್ಲೇ ಕೂತ್ಕೊಂಡು ಇದು ಎಲ್ಲದರ ಒಂದು ಪ್ರಯೋಜನ ಪಡ್ಕೊಳ್ಳಿ. ಯಾಕಂದರೆ ನಿಮಗೆ ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲಿ ದೆವ್ವ ಇರಬೇಕು. ಅದೆಲ್ಲ ದೇವರಿದೆ ಅಂತಂದರೆ ದೆವ್ವ ಬರಲ್ಲ, ದೆವ್ವ ಇದೆ ಅಂತಂದರೆ ದೇವ್ರ ಹತ್ರ ಬರೋಕ್ಕಾಗೋದಿಲ್ಲ. ನೆಗೆಟಿವ್ ಇರಬೇಕು, ಪಾಸಿಟಿವ್. ಅಂದರೆ ದೇವ್ರ ದೆವ್ವ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಷ್ಟೇ. ಈ ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ ಲೈಫ್ ಲಾಂಗ್ ನೀವು ದುಃಖ ಪಡಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಹಿಂಸೆ ಆಗಲ್ಲ ನಿಮಗೆ. ಮತ್ತು ಯಾರೂ ಕೂಡ ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರದಂಗೆ ನೋಡ್ಕೋಬೋದು. ಒಂದು ವಿದ್ಯೆ ಗೊತ್ತಲ್ಲ, ನಾನು ಒಂದು ಯಾವುದೇ ರೀತಿಯಂಥ ಒಂದು ತಂತ್ರ ಮಾಡ್ತಂದ್ರೆ ಆವಾಗ ಆ ಕ್ಷಣಕ್ಕೆ ಸರಿ, ಮತ್ತೆ ಆ ಸಮಸ್ಯೆ ಬಂತು ಅಂತಂದಾಗ ವಿದ್ಯೆ ನಿಮ್ಮಲ್ಲಿತ್ತು ಅಂತಂದರೆ ಕತ್ತಿ ಕೊಟ್ಟರೆ ಏನು ಮಾಡ್ತೀವಿ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡಿರ್ತೀನಿ, ಅವನು ಒಬ್ಬನು ಹೊಡೆದು ಓಡಿಸ್ತಾನೆ. ಆ ಸೆಕ್ಯೂರಿಟಿ ಗಾರ್ಡ್ ಆದಮೇಲೆ ನೀವೇ ವಿದ್ಯೆ ಕಲ್ತ್ಕೊಬಿಟ್ರೆ ಎಂಥವ್ರನ್ನಾರು ನೀವು ಫೈಟ್ ಮಾಡ್ಬೋದಲ್ವಾ. ಅದೇ ರೀತಿ ನೆಗೆಟಿವ್ ಎನರ್ಜಿ ವಿರುದ್ಧ ಫೈಟ್ ಮಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಅಸ್ತ್ರ ಈ ಒಂದು ಆನ್ಲೈನ್ ಕ್ಲಾಸ್. ಈ ಆನ್ಲೈನ್ ಕ್ಲಾಸ್ಗೆ ನೀವು ಆದಷ್ಟು ಬೇಗ ರಿಜಿಸ್ಟರ್ ಆಗಿ ತುಂಬ ಜನ ಇದರ ಒಂದು ಪ್ರಯೋಜನ ಪಡ್ಕೊಂಡಿದ್ದಾರೆ. ನೀವು ಈ ಒಂದು ಪ್ರಯೋಜನನ ಪಡ್ಕೊಳ್ಳಿ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ, ಗೊತ್ತಲ್ಲ. ನೋಡಿ, ಹಬ್ಬದ ದಿನ ಸಂಕಲ್ಪವನ್ನು ಮಾಡಬೇಕು. ಪ್ರತಿ ಹಬ್ಬ ಏನಕ್ಕೆ ಬರ್ತದೆ? ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಅಂತ. ಅಂದರೆ ದೇವಾನುದೇವತೆಗಳು ಸೃಷ್ಟಿ ಮಾಡಿರುವಂಥ ಒಂದು ವಿಶೇಷ ದಿನವನ್ನು ನಾವು ಆರಿಸ್ಕೊಂಡು ಅದರಲ್ಲಿ ನಾವು ಪೂಜೆ ಪುನಸ್ಕಾರ. ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ, ದೀಪಾವಳಿ ಹಬ್ಬದ ದಿನ ಪಟಾಕಿಯನ್ನು ಹೊಡಿತಾರೆ. ಎಷ್ಟೊಂದು ಜನ ಅಂಧರಾಗ್ತಾರೆ, ಕೈಕಾಲು ಸುಟ್ಕೋತಾರೆ.
ಏನು ಮಾಡಬೇಕು? ಈ ಪಟಾಕಿ ಹೊಡೆಯುವಂಥದ್ದೇ ಬೇರೆ. ನೋಡಿ, ಎಷ್ಟೊಂದು ಮೂಢನಂಬಿಕೆಗಳು ಕೂಡ ಹಬ್ಬಗಳಿಗೆ ಜಾಯ್ನ್ ಆಗಿಬಿಟ್ಟಿರುತ್ತೆ. ಎಕ್ಸಾಂಪಲ್ ಏನು ಅಂತಂದರೆ, ಪಟಾಕಿ ಹೊಡೆಯೋದಕ್ಕೂ ಮತ್ತು ದೀಪಾವಳಿಗೂ ಸಂಬಂಧವೇ ಇಲ್ಲ. ಅಂದರೆ ಸಾಕ್ಷಾತ್ ವಿಷ್ಣು ವಾಮನ ಅವರ ಬಲಿಚಕ್ರವರ್ತಿ ನನ್ನ ಬಲಿ ಪಡೆಯೋದಕ್ಕೆ ಬಂದಾಗ, ಅಂದರೆ ಒಂದು ಚಿಕ್ಕ ಒಂದು ಬಾಲಕನ ಒಂದು ರೂಪದಲ್ಲಿ ಬರ್ತಾರೆ. ಬಂದು ಮೂರು ಪಾದವನ್ನು, ನಾನು ಮೂರು ಹೆಜ್ಜೆ ಇಡ್ತೀನಿ, ನನ್ನ ದಾನ ಕೊಡು, ಅದು ಮೂರು ಹೆಜ್ಜೆ ತಾನೇ ತಗೋ ಅಂತ ಹೇಳ್ತಾರೆ. ಅದು ಗೊತ್ತಿಲ್ಲ, ಮೂರು ಪಾದವೇ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡೋದು. ಒಂದು ಪಾದ ಭೂಮಿಯನ್ನು ಇದ್ದಿರುತ್ತೆ, ಇನ್ನೊಂದು ಬ್ರಹ್ಮಾಂಡವನ್ನು ಸೃಷ್ಟಿ, ಇನ್ನೊಂದು ಎಲ್ಲಿ ಅಂತ ಗೊತ್ತಾಗಿಲ್ಲ, ಅದಕ್ಕೆ ಇನ್ನೊಂದು ಪಾದ ನನ್ನ ತಲೆಯ ಮೇಲೆ ಇಡು ಭಗವಂತ ಅಂತ ಇಟ್ಟು ಅದೊಂದು ಬಲಿಪಾಡ್ಯಮಿ ಇದು ಆಗುತ್ತೆ. ಅಂದರೆ ಇದು ಅವತ್ತೊಂದು ದಿನ ಏನಕ್ಕೆ ಅಂದರೆ ವಿಶೇಷ ದಿನ, ಆ ಪ್ರಕೃತಿಗೆಲ್ಲ ಒಂದಕ್ಕೊಂದು ಸಮಾಗಮ ಆಗುವಂತಹ ಒಂದು ದಿನ ಇದು. ಆವಾಗ ಇದು ಬಂದಿರೋಂಥದ್ದು, ಇದಕ್ಕೆ ದೀಪಾವಳಿ ಅಂತ ಆಚರಿಸ್ತೀವಿ. ಬಟ್ ಇದಕ್ಕೂ ಪಟಾಕಿಗೂ ಆವಾಗ ಹಿಂದಿನ ಕಾಲದಲ್ಲಿ ಪಟಾಕಿನೇ ಇರಲಿಲ್ಲ. ಬಟ್ ಏನಕ್ಕೆ ಹೊಡಿತೀವಿ? ಏನೋ ಒಂದು ಕ್ರೇಜು, ಒಂದು ಇಷ್ಟ, ಒಂದು ಇದು ಓಕೆ. ಆದರೆ ಅದು ಅಪಾಯ ಆಗಬಾರದು. ದೀಪಾವಳಿ ಹಬ್ಬಕ್ಕೂ ಪಟಾಕಿಗೂ ಸಂಬಂಧವೇ ಇಲ್ಲ. ದೀಪಾವಳಿನ ದೀಪವನ್ನು ಬೆಳಗಿಸುವಂತಹ ಒಂದು ಹಬ್ಬ ಅದಲ್ಲ. ಇರಲಿ, ಇದೆಲ್ಲ ಸಹಜವಾದಂಥದ್ದು. ಆದರೂ ಪಟಾಕಿಯನ್ನು ಹೊಡಿತಾ ಇದ್ದರೆ ಹುಷಾರಾಗಿ ಹೊಡಿಬಿರಿ. ಆದಷ್ಟು ಮಕ್ಕಳಿಗೆ ಡಮ್ ಅನ್ನೋಂಥ ಒಂದು ಪಟಾಕಿಯನ್ನು ಕೊಡೋಕ್ಕೆ ಹೋಗಬೇಡಿ. ಏನೊಂದು ತಂತಿ ಮತಾಪು, ಮತ್ತು ಈ ಭೂಚಕ್ರ, ಈ ವೈರ್ ಅಂತ ಇರ್ತವಲ್ಲ, ವೈರು ಫೈರು ಉದ್ದಕ್ಕೆ ತಗೊಂಡು ಹಿಂಗೆಲ್ಲ, ಅದು ತುಂಬ ಡೇಂಜರು. ಯಾಕಂದರೆ ಮಕ್ಕಳಿಗೆ ನೀವೇನು ತುಂಬ ಆಸೆ ಪಡ್ತಾರೆ, ಎಲ್ಲ ಹೊಡಿತಾರೆ ಅಂತಂದರೆ ಈ ತಂತಿ ಮತಾಪು ಏನಿದೆ, ಸುಸುರು ಬತ್ತಿ ಅಂತ ಏನಿರುತ್ತೆ ಅದನ್ನು ತಂದುಕೊಡಿ. ಅದ್ರಲ್ಲಿ ಚಟಪಟ ಚಟಪಟ ಅನ್ನೋ ತಗೊಳ್ಬೇಡಿ, ಸರ್ರ ಸ್ಮೂತಾಗಿರ್ತಲ್ಲ, ಚಟಪಟ ಚಟಪಟ ಅಂತ ಕೈ ಮೇಲೆಲ್ಲ ಹಾರುತ್ತೆ ಮಕ್ಕಳಿಗೆಲ್ಲ. ದಯವಿಟ್ಟು ಅದಕ್ಕೆ ಹಾಕೋಗ್ಬೇಡಿ. ನೀವು ಒಂದು 4-5 ಪ್ಯಾಕೆಟ್ ತೊಗೊಂಬಂದು ಅಥವಾ ಒಂದು 10 ಪ್ಯಾಕೆಟ್ ಅಥವಾ ತಂತಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾಯಿಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ 6 ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನಿವಾರಣೆ ಆಗಿಬಿಡುತ್ತೆ.
ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀವೇನು ಮಾಡಿ ಅಂತಂದರೆ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಒಂದು 5 ರೂಪಾಯಿ ಕಾಯಿನ್ನು, ಚಿನ್ನದ ಬಣ್ಣದ ಕಾಯಿನ ಮೇಲೆ ಒಂದು 21 ಕಾಯಿನ ಮೇಲೆ ತಟ್ಟೆಯಲ್ಲಿ ಹಾಕ್ಬಿಟ್ಟು 21 ಕಾಯಿನ ಹಾಕಿ ಅದರ ಮೇಲೆ ಯಂತ್ರವನ್ನು ಇಟ್ಟು ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ, ಗೊತ್ತಾದ ಯಾರು ತೊಗೊಂಡಿರೋರು, ತೊಗೊಳ್ದಿದ್ದವರು ತೆಗೆದುಕೊಂಡು ದೀಪವನ್ನು ಹಚ್ಚಿ ಈ ಒಂದು ಯಂತ್ರ 10ರಷ್ಟು ಪವರ್ಫುಲ್ಲು ಆಗುತ್ತೆ. ಮತ್ತು ಈ ಬಾರಿ ಭಾಳಷ್ಟು ಜನ ಹೇಳ್ತಾಯಿದ್ರು, ಗುರುಗಳೇ ಈ ಬಾರಿ ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ, ವಿಶೇಷವಾದಂಥ ಯಾವ್ದಾದ್ರು ವಸ್ತುಗಳು ಕೊಡಿ ಗುರುಗಳೇ ಅಂತ. ಏಕೆಂದರೆ ಇದು ಕೊನೆಯ ಹಬ್ಬ ಆಗಿರೋದ್ರಿಂದ ಈ ಬಾರಿ ಈ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಮುಂಚಿತವಾಗಿ ಬಂದು ತಗೋತಿರೋ ಆ ದೀಪಾವಳಿ ಹಬ್ಬದ ವಿಶೇಷಾರ್ಥವಾಗಿ ಅಷ್ಟಲಕ್ಷ್ಮಿ ಅಂತ ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾಯಿದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದೇನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾಯಿದ್ದೀನಿ. 3 ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳಿದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ ಆಯ್ತಲ್ಲ. ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ 10ರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಶೇಷವಾದ ಲಕ್ಷ್ಮೀ ಹಬ್ಬ ಇದೆ, ದೀಪಾವಳಿ ಹಬ್ಬದ ದಿನ. ಹಾಗಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೋಬೇಕು ಅಂತಂದ್ರೆ 10 ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, 11ನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ತಾಪಿರಬೇಕು, ಭೂಚಕ್ರ ಇರಬೇಕು ಗೊತ್ತಾ, ಅದು ಸಿಡಿಯಲ್ಲ ಗೊತ್ತಲ್ಲ. ನೀವೇನೋ ಒಂಥರ ಹಾಕೊಟ್ಟು ಬಂದು ಈ ಕಡೆ ಬಂದ ಚಪ್ಪಲಿ ಹಾಕೊಂಡು ನೋಡಿರಿ, ಅದು ತಿರುಗ್ತಾ ಇರ್ತದೆ. ಮತ್ತು ಹೂಕುಂಡನೂ ಸ್ವಲ್ಪ, ಬಟ್ ಏನಂತಂದರೆ ಕಣ್ಣಿಗೆ ಹಿಂಗೆ ಬಕ್ಕೊಂಡು ಹೊಡಿತು ಅಂದರೆ ಅದು ಸಿಡಿದು ಬಿಡುತ್ತೆ ಸಡನ್ನಾಗಿ. ಅದಕ್ಕೆ ದೂರದಿಂದ ಹಚ್ಚಬೇಕು. ಈ 3 ವಸ್ತುಗಳನ್ನು ನೀವು ಮಕ್ಕಳಿಗೆ ಕೊಟ್ಟರೆ ಏನೋ ಒಂದು ಸಂತೋಷ ಪಡ್ತಾರೆ. ಇಲ್ಲ ಅದನ್ನೂ ಬೇಡ ಅಂತಂದು ಅದನ್ನೂ ಮಾಡದೆ ತುಂಬ ಒಳ್ಳೆಯದು ಗೊತ್ತಲ್ಲ. ದೀಪವನ್ನು ಹಚ್ಚಿ ಬೆಳಗಿಸ್ಬೇಕೇ ಹೊರತು ಪಟಾಕಿ ಡಮ್ ಅನ್ನುವಂಥದ್ದು ಆದಷ್ಟು ಅವೇರ್ನೆಸ್ ಬರಬೇಕು ಗೊತ್ತಾಯ್ತಲ್ಲ. ಸುಸುರು ಬತ್ತಿ ಒಂದು ಸಾಕು, ಏನೋ ಒಂದು ಖುಷಿ, ಒಂದು ಸಂಭ್ರಮ. ಪಟಾಕಿ ತೊಗೊಂಡು ಕೈಯೆಲ್ಲ ಸುಟ್ಟುಕೊಂಡು ಇದೆಲ್ಲ ಮಾಡಿ ಅದೆಲ್ಲ ಹಾಕಬಾರ್ದು, ಕಣ್ಣಿಗೆ ಸಿಡಿದು ಅಕಸ್ಮಾತ್ ಹೊಡಿಲೇಬೇಕು ದೊಡ್ಡ ದೊಡ್ಡವ್ರು ಇದ್ದಾರಲ್ಲ ಅನ್ನೋಂತಂದರೆ ದಯವಿಟ್ಟು ನಾನು ಹೇಳೋವಂಥದ್ದು ಏನು ಅಂತಂದರೆ, ನೀವು ಆದಷ್ಟು ಮನೆ ಹತ್ರ ಒಂದು ಬಕೆಟ್ ನೀರು ಮನೆ ಹತ್ರ ಇಟ್ಕೊಬಿಡಿ. ಸಡನ್ನಾಗಿ ಏನಾದ್ರು ಇದಾಯಿತು ಅಂದರೆ ನೀರು ಆರ್ಸೋಕ್ಕೆ ಒಂದು ಅನುಕೂಲ ಆಗುತ್ತೆ ಒಂದು. ಮತ್ತು ಮಿಸ್ ಮಾಡದೆ ನೀವೇನು ಮಾಡಿ ಅಂತಂದರೆ ಪಟಾಕಿ ಹೊಡಿಬೇಕಾದ್ರೆ ಒಳ್ಳೆ ಕಾಟನ್ ಇರುವಂಥ ಬಟ್ಟೆಗಳನ್ನು ಹಾಕ್ಕೊಳ್ಳಿ, ನಂಬರ್ 1. ನಂಬರ್ 2 ಏನು ಅಂತಂದರೆ ಚಪ್ಪಲಿಯನ್ನು ಹಾಕ್ಕೊಳ್ಳಿ ಮಂಗೆ ಹೋಗ್ಬೇಕಾದ್ರೆ. ಯಾಕಂದರೆ ಕಿಡಿ ಕೆಳಗಡೆ ಇರುತ್ತೆ, ನೀವೇನು ಹೊಡೆದಿರಲ್ಲ, ಅದು ಯಾರು ಕಿಡಿ ಇರುತ್ತೆ ಗೊತ್ತಿರಲ್ಲ, ಕಪ್ಪು ತುಳಿದು ಬಿಡ್ತು ಅಂದರೆ ನಿಮ್ಗೆ ಗಾಯ ಆಗುತ್ತೆ. ಮೇಯ್ನು ಮುಖ್ಯವಾಗಿ ಏನು ಅಂತಂದರೆ ನೀವು ಕನ್ನಡಕವನ್ನು ಧರಿಸಬೇಕು, ಕೂಲಿಂಗ್ ಗ್ಲಾಸ್. ಫುಲ್ಲು ಪಟಾಕಿ ಹೊಡೆದು ಮುಗಿಸೋವರೆಗೂ ಕೂಲಿಂಗ್ ಗ್ಲಾಸ್ ಹಾಕೊಳ್ಳಿ. ಯಾವ ಒಂದು ಸಿಡಿ ಅದೇ ಅಲ್ಲ ಪಕ್ಕದ ಮನೆಯವನು ಹಚ್ಚಿರ್ತಾನೆ, ಅದು ಸಿಡಿ ಮೇಲಿಂದ ಹೋಗಿ ನಿಮ್ಮ ಕಣ್ಣು ಏನು ಮಾಡ್ತೀರಾ? ಹುಷಾರು ಹುಷಾರು ಹುಷಾರಾಗಿರಬೇಕು. ಒಂದು ದಿನದ ಸಂತೋಷ ಅಪಾಯವನ್ನು ತಂದುಕೊಡಬಾರ್ದು, ಗೊತ್ತಲ್ಲ? ಹಾಗಾಗಿ ನೀವು ಏನು ಈ ಒಂದು ಶುಭ ಮುಹೂರ್ತ ಅಂತಂದರೆ, ಶುಭ ಮುಹೂರ್ತದಲ್ಲಿ ನೀವು ನಿಮ್ಮ ಒಂದು ಕನಸು ನನಸಾಗಬೇಕು ಅಂತಂದರೆ ನೀವು ಈ ಒಂದು ಮುಹೂರ್ತದಲ್ಲಿ ಮಾಡಿ. ಯಾವುದು ಸಂಕಲ್ಪ ಮಾಡಿ ನನಗಿಂಥದ್ದು ಆಗಬೇಕು ಅಂತ. ಸ್ನಾನ ಮಾಡ್ಕೊಳ್ಳಿ, ದೇವ್ರ ಮುಂದೆ ದೀಪ ಹಚ್ಚಿ, ಈ ಒಂದು ಸಂದರ್ಭದಲ್ಲಿ ಈ ಒಂದು ಇದರಲ್ಲಿ ನೀವು ಹಚ್ಚಿ. ಅದೆಲ್ಲ ಅದನ್ನೇನು ಮಾಡಬೇಕು ಅಂತ ನೋಡಾಯ್ತಂದರೆ ಈ ನಿಮ್ಮ ಒಂದು ಇದನ್ನೇನು ಮಾಡಬೇಕು ಯಾವ ರೀತಿ ಅಂತ ನಾವು ನೋಡೋದಾಯಿತು ಅಂತಂದರೆ, ಸಮಯ ಯಾವುದು ಅಂತಂದರೆ ಸಂಜೆ 6:15ಕ್ಕೆ ಮತ್ತು 6:45ರವರೆಗೆ ದೇವರಿಗೆ ನಮಸ್ಕಾರವನ್ನು ಮಾಡಿ, ಗೊತ್ತಲ್ಲ? ದೇವರ ನಮಸ್ಕಾರವನ್ನು ಮಾಡಿ, ಮತ್ತು ದೇವರ ನಮಸ್ಕಾರವನ್ನು ಮಾಡಿ, ಗೊತ್ತಲ್ಲ? ಮತ್ತು ನಿಮ್ಮ ಒಂದು ಕನಸು ನನಸಾಗಲಿ ಅಂತ ದೇವರಲ್ಲಿ 108 ಬಾರಿ ಕೇಳ್ಕೊಳ್ಳಿ. ನಿಮ್ಗೇನೋ ಒಂದು ಮನೆ ಕಟ್ಟಬೇಕು, ಸೀಟ್ ತೊಗೋಬೇಕು, ಏನೋ ಒಂದು ಇರುತ್ತೆ, ಕೆಲಸ ಸಿಗಬೇಕು, ಒಂದು ಮಕ್ಕಳು ಮದುವೆ ಆಗಬೇಕು, ಏನು ಅದು 108 ಸರಿ ನೀವು ಕೇಳ್ಕೋಬೇಕು. ನಿಮ್ಮ ಕನಸು ನನಸಾಗ್ಬಿಡುತ್ತೆ ಈ ಒಂದು ಮುಹೂರ್ತದಲ್ಲಿ. ಅಂದರೆ ಬೆಳಗ್ಗೆ 6:15ರಿಂದ 6:45 ಒಳಗಡೆ ಮತ್ತು ಸಾಯಂಕಾಲ 6:15ರಿಂದ 6:45 ಒಳಗಡೆ ಮಾಡಲೇಬೇಕು. ಇದು 3 ದಿನ ಮಾಡಲೇಬೇಕು ನೀವು. ಮಾಡಿದ ನಿಮ್ಮ ಕನಸು ನನಸಾಗಿ, ಅಷ್ಟು ಕನಸು ನನಸಾಗಬೇಕಂದ್ರೆ ಸುಲಭನ, ಬಟ್ ಇದೇನೋ ಒಂದು ತಂತ್ರದಲ್ಲಿ ಆಗ್ತಾಯಿದೆ ಅಂತಂದರೆ ಆಗ್ಬಿಡಲಿ, ಬಟ್ ಅದಕ್ಕೋಸ್ಕರ ನೀವು ಕಷ್ಟಪಡಲೇಬೇಕು. ಬೆಳಗ್ಗೆ ಮತ್ತು ಸಾಯಂಕಾಲ, ಬೆಳಗ್ಗೆ ಮತ್ತು ಸಾಯಂಕಾಲ, ಬೆಳಗ್ಗೆ 3 ದಿನ ಮಾಡಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರ ಕನಸುಗಳು ನನಸಾಗಬೇಕು ಅಂತಂದರೆ ನೀವು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ವಿಶೇಷವಾಗಿ ತಂತ್ರವನ್ನು ನಾನು ಹೇಳ್ಕೊಟ್ಟ ತಂತ್ರವನ್ನು ನೀವು ಮಾಡಿ, ನಾನು ಸಂಕಲ್ಪವನ್ನು ಮಾಡ್ತೀವಿ, ಒಂದಕ್ಕೊಂದು ಸೇರಿ ಒಂದು ಪವಾಡವೇ ಸೃಷ್ಟಿಯಾಗಿ ಬಿಡುತ್ತದೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.
ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ.
3 nights 4 days ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು, ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವೆಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಗೊತ್ತಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದಂತಂದರೆ ಕೆಲವೊಂದಾರು ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಗೊತ್ತಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು. ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ ಗೊತ್ತಲ್ಲ. ಏನೂ ಇಲ್ಲ, ನೀವು ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ, ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ ಗೊತ್ತಲ್ಲ. ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ ಅಲ್ಲ. ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.